ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಭಾರತ್ ಪರಿಷತ್ ಜಿಲ್ಲಾಧ್ಯಕ್ಷರಾಗಿ ನೇಮಕಗೊಂಡ ದಾಂಡೇಲಿಯ ರೇಣುಕಾ ಬಂದಂ ಅವರಿಗೆ ಸನ್ಮಾನ. dandeli ನಗರದ ಬ್ಲಾಕ್ congress ಮಹಿಳಾ ಘಟಕದ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರೂ ಆಗಿರುವ ರೇಣುಕಾ ಬಂದಂ ಅವರು ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಭಾರತ ಪರಿಷತ್ ಇದರ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಗೊಂಡಿರುವ ಹಿನ್ನೆಲೆಯಲ್ಲಿ dandeli ನಗರದ ವಿವಿಧ ಸಂಘಟನೆಗಳ ವತಿಯಿಂದ ನಗರದ ಪ್ರವಾಸಿ ಮಂದಿರದಲ್ಲಿ ಅವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ನಗರದ ಬ್ಲಾಕ್ congress ಮಹಿಳಾ ಘಟಕದಿಂದ ಮಹಿಳಾ ಘಟಕದ ಉಪಾಧ್ಯಕ್ಷೆ ಪ್ರಮೀಳಾ ಮಾನೆ, ಸದಸ್ಯರಾದ ವಿದ್ಯಾ ಪಾಟೀಲ್, ಲಕ್ಷ್ಮೀ ಭೋವಿ, ಸರಸ್ವತಿ ಮೊದಲಿಯಾರ್ ಅವರು ಹಾಗೂ ಅಖಿಲ ಭಾರತ ಕ್ರೈಸ್ತ ಸಮುದಾಯದ ಪರವಾಗಿ ಸಂಘದ ಜಿಲ್ಲಾಧ್ಯಕ್ಷರಾದ ಜೆಪಿ ಪೆರುಮಾಳ್ ಮತ್ತು ಪ್ರಮುಖರಾದ ಕರ್ಣಮ್ಮ, ವಿಶ್ವ ಪೆರುಮಾಳ್, ರತ್ನಂ ಬಂಡಿ ಅವರು ರೇಣುಕಾ ಬಂದಂ ಅವರನ್ನು ಸನ್ಮಾನಿಸಿದರು. ಅಂಬಾರಿ ಕ್ವೀನ್ಸ್ ಟ್ರಸ್ಟ್ ವತಿಯಿಂದ ಟ್ರಸ್ಟಿನ ಪ್ರಮುಖರಾದ ಅನುರಾಧ ಜಾಧವ್, ರೇಷ್ಮಾ ಪ್ರದೀಪ್ ಶೆಟ್ಟಿ, ಉಜ್ವಲ ಗಾವಡೆ, ಮಾಯಾ ಕಾಕ್ರೆ ಅವರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಮಹಿಳಾ ಘಟಕದಿಂದ ಕರವೇ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ನೀಲಾ ಮಾದರ್ ಹಾಗೂ ಪ್ರಮುಖರಾದ ವಸಂತ, ಮಂಗಲಾ ಮಾನೆ, ಸಮೃದ್ಧಿ ಸಂಸ್ಥೆಯಿಂದ ಸಂಸ್ಥೆಯ ಪ್ರಮುಖರಾದ ಜಯಾನಾಯ್ಕ್, ರಮ್ಯಾ ಪಾಟನ್ಕರ್, ಸುಚಿತಾ ದೇವದಾಸ್, ರೂಪಾ ಹೊಸೂರ್, ದೀಪಾ ಆಚರ್ಕರ್ ಅವರು ಮತ್ತು ವಿವಿಧ ಸಂಘಟನೆಗಳ ಪ್ರಮುಖರುಗಳಾದ ಆಯಿಷಾ ಮುಕಾಶಿ, ರೇಣುಕಾ ಭಜಂತ್ರಿ, ಜ್ಯೋತಿ ಕುಂಡರ್ಕರ್, ರೇಣುಕಾ ಬುಚುಡಿ, ಪ್ರತೀಕ್ಷಾ ಬೋಗಲೆ, ಮಂಜುಳಾ ಜೋಗ್, ಶಕಿಲಾ ಬಾನು, ನಸ್ರಿನ್ ಪಟೇಲ್, ದಿಲ್ಶಾದ್ ಸವಣೂರ್ ಮೊದಲಾದವರು ರೇಣುಕಾ ಬಂದಂ ಅವರನ್ನು ಸನ್ಮಾನಿಸಿ ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಭಾರತ ಪರಿಷತ್ ಕೈಗೊಳ್ಳುವ ಕಾರ್ಯ ಚಟುವಟಿಕೆಗಳಿಗೆ ಮತ್ತು ಕಾರ್ಯಕ್ರಮಗಳಿಗೆ ಸದಾ ಸಹಕಾರ ನೀಡುವುದಾಗಿ ಭರವಸೆಯನ್ನು ನೀಡಿ ಶುಭವನ್ನು ಹಾರೈಸಿದರು. ಸನ್ಮಾನಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿ ಮಾತನಾಡಿದ ರೇಣುಕಾ ಬಂದಂ ಅವರು, ನಿಮ್ಮೆಲ್ಲರ ಪ್ರೀತಿಯ ಸನ್ಮಾನ ನನಗೆ ಮತ್ತಷ್ಟು ಉತ್ಸಾಹ ಹಾಗೂ ಶಕ್ತಿಯನ್ನು ತಂದುಕೊಟ್ಟಿದೆ. ನಿಮ್ಮೆಲ್ಲರ ಹಾಗೂ ದಾಂಡೇಲಿಯ ಸಹೃದಯಿಗಳ ಸಹಕಾರದಲ್ಲಿ ಸಮಾಜಮುಖಿಯಾದ ಕಾರ್ಯ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವುದಾಗಿ ತಿಳಿಸಿ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿದರು.